ನೋಡಿ, ಈ question paper ಆಧಾರದ ಮೇಲೆ ನಾವೇನು ಮಾಡ್ತಿದ್ದೀವಿ ಅಂದರೆ ಯಾವ ಚಾಪ್ಟರ್ಗಳು ಅತ್ಯಂತ ಇಂಪಾರ್ಟೆಂಟ್ ಆಗಿರ್ತವೆ ಅಂತಕ್ಕಂಥದ್ದು. ಅಂದರೆ ಮೊದಲನೇ ಚಾಪ್ಟರ್ ಇರ್ತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿದೆ, ಸಂಖ್ಯಾ ಪದ್ಧತಿ ಮತ್ತು ಯೂಕ್ಲಿಡ್ ರೇಖಾಗಣಿತ ಮತ್ತು ಬಹುಪದೋಕ್ತಿಗಳಂತ ಏನಿದ್ದಾವೆ ಈ ಚಾಪ್ಟರ್ಗಳಿಗೆ ಸಂಬಂಧಪಟ್ಟಂಗೆ ನಾನೇನು ಮಾಡ್ತೀನಿ ಅಂದರೆ ಮೂರು ಮೂರು ಚಾಪ್ಟರ್ನ ಆಯ್ಕೆ ಮಾಡಿಕೊಂಡು ಆ ಚಾಪ್ಟರ್ ಮೇಲೆ ಒಂದು ಹತ್ತು ಕ್ವಶನ್ನ ಫ್ರೇಮ್ ಮಾಡ್ತಾ ಹೋಗ್ತೀನಿ. ಎರಡು ಮೂರು ಚಾಪ್ಟರ್ ಆಗಿರ್ಬೋದು ಅಥವಾ ಎರಡು ಚಾಪ್ಟರ್ ಆಗಿರ್ಬೋದು, ಹತ್ತು ಕ್ವಶನ್ನ ಫ್ರೇಮ್ ಮಾಡ್ತಾ ಹೋಗ್ತೀನಿ. ಆ ಹತ್ತು question ಹೇಗಿರ್ತವೆ ಅಂತಂದರೆ ನಿಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥದ್ದು ಅಂದರೆ ಆ ಹತ್ತು ಕ್ವಶನ್ನಲ್ಲಿ ಕಂಪಲ್ಸರಿ ನಿಮಗೆ ಅದೇ ಥರದ ಕ್ವಶನ್ಗಳು ಬಂದೇ ಬರ್ತವೆ ಎಕ್ಸಾಮಲ್ಲಿ. ನೀವು ಈಸಿಯಾಗಿ ಸ್ಕೋರ್ ಮಾಡೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಯಾಕಂದರೆ ಯಾವ ಏನು ಓದಬೇಕು ಎಕ್ಸಾಮ್ ಟೈಮಲ್ಲಿ ಅಂತ ಗೊತ್ತಾಗಲ್ಲ. ಅದಕ್ಕೆ ಏನು ಮಾಡ್ತೀನಿ, ಆ ರೀತಿಯಾಗಿರ್ತಕ್ಕಂಥ ವೀಡಿಯೋ ಮಾಡ್ತೀನಿ. ಆ ವಿಡಿಯೋನ ನೀವು ಸದುಪಯೋಗ ಮಾಡ್ಕೊಳ್ಳಿ. maths ಸಬ್ಜೆಕ್ಟಲ್ಲಿ ಬ್ಲೂ ಪ್ರಿಂಟ್ ನೋಡ್ತಾ ಹೋಗೋಣ. ಬ್ಲೂ ಪ್ರಿಂಟ್ ಅಂದರೆ ಏನು, ಚಾಪ್ಟರ್ ವೈಸ್ ಯಾವ ರೀತಿಯಾಗಿ question ಬರ್ತವೆ, ಎಷ್ಟು ಅಂಕಗಳಿಗೆ ನಿಗದಿಪಡಿಸಿದ್ದಾರೆ, ಅವು ಎಲ್ಲವನ್ನೂ ಸಹ ವಿಶ್ಲೇಷಣೆ ಮಾಡ್ತಾ ಹೋಗೋಣ. ನೋಡಿ, ಯಾವುದೇ ಒಂದು question paper ನೋಡಿರಿ, ಫಸ್ಟ್ ನಮಗೆ ಒನ್ ಮಾರ್ಕ್ಸ್ question ಎಷ್ಟಿರ್ತವೆ, one marks M C Qs ಇರುತ್ತೆ. ಫಸ್ಟ್ ಒನ್ ಟು ಏಯ್ಟ್ ಏನಿದಾವಲ್ಲ ಇವು ಒನ್ ಮಾರ್ಕ್ಸ್ question ಅಂದರೆ ಎಮ್ ಸಿ ಕ್ಯೂಸ್ ಇರುತ್ತೆ. ಅದಾದ ನೆಕ್ಸ್ಟ್ ಅದಾದಮೇಲೆ ಒಂಬತ್ತರಿಂದ ನಿಮಗೆ ಒಂಬತ್ತರಿಂದ ಹದಿನಾರು ಹದಿನಾರು ಅಲ್ಲಿ ಇಲ್ಲಿವರೆಗೂ ನೆಕ್ಸ್ಟ್ ಒಂಬತ್ತರಿಂದ ಹದಿನಾರು ಈ ಕ್ವಶನ್ಸು ನಮಗೆ ಒನ್ ಮಾರ್ಕ್ಸ್ question, ಇವು ಇವು ಒನ್ ಮಾರ್ಕ್ಸ್ question ಇರುತ್ತೆ. Next two marks question, two marks question ಸೆವೆಂಟೀನಿಂದ start ಆಗುತ್ತೆ. ಸೆವೆಂಟೀನಿಂದ ಟ್ವೆಂಟಿ ಫೋರ್ವರೆಗೂ two marks question. Next twenty ಫೈವಿಂದ twenty five twenty five to thirty three twenty five to thirty three thirty three three marks question. Thirty four thirty ಫೋರಿಂದ thirty ಸೆವೆನ್ವರೆಗೂ four marks question ಇರುತ್ತೆ. ಆಮೇಲೆ ಇದು ಫೈವ್ ಮಾರ್ಕ್ಸ್ question, ಒಂದು ಫೈವ್ ಮಾರ್ಕ್ಸ್ question ಇರುತ್ತೆ. ಅಂದರೆ ಮೂವತ್ತೆಂಟನೇ question ಫೈವ್ ಮಾರ್ಕ್ಸ್ಗಾಗಿರುತ್ತೆ. ಈ question paper ನ ಆಧಾರದ ಮೇಲೆ ನಾವೇನು ಮಾಡೋಣ ಅಂತೆ ಒಂದು ಮಾದರಿಯನ್ನು ನೋಡ್ತಾ ಹೋಗೋಣ. ಅಂದರೆ ಯಾವ ಚಾಪ್ಟ್ರಲ್ಲಿ ಎಷ್ಟು ಅಂಕಗಳಿಗೆ ನಿಗದಿಪಡಿಸಿದ್ದಾರೆ, ಒನ್ ಮಾರ್ಕ್ಸ್ ಕ್ವಶನ್ಸ್ ಎಷ್ಟು ಬರ್ತವೆ, ಟೂ ಮಾರ್ಕ್ಸ್ question ಎಷ್ಟು ಬರ್ತದೆ, ಮತ್ತು ತ್ರೀ ಮಾರ್ಕ್ಸ್ ಕ್ವಶನ್ಸ್ ಎಷ್ಟು ಬರ್ತವೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಚಾಪ್ಟರ್ ವೈಸ್ ನೋಡ್ತಾ ಹೋಗೋಣ. ನಿಮಗೆ ಕಲಿಕಾ ಫಲವಾರು ಅಂಕ ವಿತರಣೆಯನ್ನು ಸಹ ನಾವು ಇಲ್ಲಿ ನೋಡ್ತಾ ಹೋಗ್ಬೋದು, ಕಲಿಕಾ ಫಲ ಬಗ್ಗೆಯನ್ನು. ಇವಾಗ ಮೊದಲನೇ ಚಾಪ್ಟರ್ ನೋಡ್ತಾ ಹೋಗೋಣ. ಮೊದಲನೇ ಚಾಪ್ಟ್ರು ಯಾವುದು? First, which is the first chapter? Yes, correct. ಅಂದರೆ ಸಂಖ್ಯಾ ಪದ್ಧತಿ. ನೋಡಿ, ಅದನ್ನು ನಾವೇನು ಮಾಡ್ತೀವಿ, ಇಂಗ್ಲೀಷಲ್ಲಿ ನಂಬರ್ ಸಿಸ್ಟಮ್ ಅಂತ ಇರ್ತಾ ಹೋಗ್ತೀವಿ. ಆ ನಂಬರ್ ಸಿಸ್ಟಮಲ್ಲಿ ಕಲಿಕಾ ಫಲ ನೋಡಿ, ಕಲಿಕಾ ಫಲ ಸಂಖ್ಯೆಯನ್ನು ಕೊಟ್ಟಿದ್ದಾರೆ ಒನ್ is to one, ಅಂದರೆ ಒಂದು ಪಾಯಿಂಟ್ ಒಂದು ಮತ್ತು ಒಂದು ಪಾಯಿಂಟ್ ಎರಡರಲ್ಲಿ ಈ ಎರಡೂ ಸಹ ಒಂದು ಒಂದನೇ ಚಾಪ್ಟರ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಅಂಕಗಳನ್ನು ನಿಗದಿಪಡಿಸಿರ್ತಕ್ಕಂಥದ್ದು ಎರಡು ಮಾರ್ಕ್ಸಿಂದು ಒಂದು ಅಂಕವನ್ನು ನಿಗದಿಪಡಿಸಿದ್ದಾರೆ. ಮತ್ತು ಒಂದು ಪಾಯಿಂಟ್ ಎರಡು ಕಲಿಕಾ ಫಲ ಸಂಖ್ಯೆ ಒಂದು ಪಾಯಿಂಟ್ ಎರಡರಲ್ಲಿ ಒಂದು ಅಂಕದ ಬಹು ಆಯ್ಕೆ ಪ್ರಶ್ನೆ ಒಂದಿರುತ್ತೆ, ಒಂದು ಅಂಕದ ಪ್ರಶ್ನೆ ಒಂದಿರುತ್ತೆ, ಮತ್ತು ಮೂರು ಅಂಕದ ಪ್ರಶ್ನೆ ಒಂದಿರುತ್ತೆ. ಒಟ್ಟು ಪ್ರಶ್ನೆಗಳ ಸಂಖ್ಯೆ ಮೂರಾಗಿರುತ್ತೆ, ಅಂಕಗಳೇನಾಗಿರುತ್ತೆ ಐದು ಅಂಕಗಳು ಬರ್ತಾ ಹೋಗುತ್ತೆ. ನೆಕ್ಸ್ಟ್ ಚಾಪ್ಟರ್ ನೋಡೋಣ, ಯೂಕ್ಲಿಡ್ಸ್ ಜಾಮಿಟ್ರಿ ಅಂತ ಹೇಳ್ತಾ ಹೋಗ್ತೀವಿ ನಾವು. ಯೂಕ್ಲಿಡ್ಸ್ ರೇಖಾಗಣಿತ, ಯೂಕ್ಲಿಡ್ಸ್ ರೇಖಾಗಣಿತದ ಜೊತೆಗೆ ಲೈನ್ಸ್ ಆ್ಯಂಡ್ ಆ್ಯಂಗಲ್ಸ್ ಸಹ ಇದೆ. ಇದರಲ್ಲಿ ಎರಡನ್ನೂ ಸೇರಿಸಿ ನಮಗೆ ಒಟ್ಟು ಅಂಕಗಳು ಎಷ್ಟು ನಿಗದಿಪಡಿಸಿದ್ದಾರೆ? ಹನ್ನೊಂದು ಅಂಕಗಳನ್ನು ನಿಗದಿಪಡಿಸಿದ್ದಾರೆ. ಆ ಹನ್ನೊಂದು ಅಂಕಗಳಲ್ಲಿ ಎರಡು ಒಂದು ಬಹು ಆಯ್ಕೆ ಪ್ರಶ್ನೆಗಳು ಎರಡು ಇರ್ತವೆ, ಬಹು ಆಯ್ಕೆ ಪ್ರಶ್ನೆಗಳು ಎರಡು ಇರುತ್ತೆ. ಆಮೇಲೆ ಒಂದು ಅಂಕದ ಪ್ರಶ್ನೆ ಒಂದಿರುತ್ತೆ, ನೆಕ್ಸ್ಟ್ ಎರಡು ಅಂಕದ ಪ್ರಶ್ನೆ ಒಂದಿರುತ್ತೆ ಮತ್ತು ಮೂರು ಅಂಕದ ಪ್ರಶ್ನೆ ಎರಡು ಇರ್ತವೆ. ಒಟ್ಟು ಪ್ರಶ್ನೆಗಳ ಸಂಖ್ಯೆ ಆರು ಇರುತ್ತೆ. ಆದರೆ ಅಂಕಗಳು ಎಷ್ಟು ಬರ್ತವೆ ನಮಗೆ? ಹನ್ನೊಂದು ಅಂಕಗಳು ಬರ್ತವೆ. ನೆಕ್ಸ್ಟ್ ಮೂರನೇ ಚಾಪ್ಟರ್ ನೋಡ್ತಾ ಹೋಗೋಣ, ಬಹುಪದೋಕ್ತಿಗಳು. ಬಹುಪದೋಕ್ತಿಗಳಂದ್ರೆ ಏನು? ಪಾಲಿನಾಮಿಯಲ್ಸ್ ಅಂತ ಇರ್ತಾ ಹೋಗ್ತೀವಿ. ಪಾಲಿನಾಮಿಯಲ್ಸಲ್ಲಿ ಅದು ಸಹ ಅಷ್ಟೇ, ಬಹು ಆಯ್ಕೆ ಪ್ರಶ್ನೆ ಅಂದರೆ ಒಂದು multiple choice M C Qs ಒಂದಾಗಿರುತ್ತೆ, ಒಂದಿರುತ್ತೆ, ಒನ್ ಮಾರ್ಕ್ಸ್ question ಒಂದಿರುತ್ತೆ, ಎರಡು ಅಂಕದ ಪ್ರಶ್ನೆ ಒಂದಿರುತ್ತೆ, ಮತ್ತು ಮೂರು ಅಂಕದ ಪ್ರಶ್ನೆ ಒಂದಿರುತ್ತೆ, ನಾಲ್ಕು ಅಂಕದ ಪ್ರಶ್ನೆ ಒಂದಿರುತ್ತೆ. ಒಟ್ಟು ಒಟ್ಟು ಪ್ರಶ್ನೆಗಳ ಸಂಖ್ಯೆ ಎಷ್ಟಿರುತ್ತೆ? ಐದು. ಒಟ್ಟು ಅಂಕಗಳು ಎಷ್ಟಾಗುತ್ತೆ? ಹನ್ನೊಂದು. ನೋಡಿ, ನಿಮಗೆ ಈ ಎರಡೂ ಚಾಪ್ಟರ್ಗಳಲ್ಲಿ ಅಂದರೆ ಮೂರು ಚಾಪ್ಟರ್ ಒಟ್ಟು ಸಂಖ್ಯಾ ಪದ್ಧತಿ, ಯೂಕ್ಲಿಡ್ಸ್ ರೇಖಾಗಣಿತ ಮತ್ತು ಬಹುಪದೋಕ್ತಿಗಳನ್ನು ನಾವು ಭಾಳಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟು ಅದನ್ನು ಓದ್ತಾ ಹೋಗಬೇಕು. ಆ ಎರಡು ಚಾಪ್ಟರ್ಗಳಲ್ಲಿ ನಮಗೆ ಹಲವಾರು ಅಂಕಗಳು ಕಡಿಮೆ ಅಂತಂದರೆ ಎಷ್ಟಾಯಿತು? ಹತ್ತು, ಹನ್ನೊಂದು, ಇಪ್ಪತ್ತೆರಡು ಆಯಿತು. ಇಪ್ಪತ್ತೆರಡು, ಇಪ್ಪತ್ತೇಳು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಇಪ್ಪತ್ತೊಂಬತ್ತು ಅಥವಾ ಮೂವತ್ತು ಕ್ವಶ ಇಪ್ಪತ್ತೊಂಬತ್ತು ಅಥವಾ ಆರು, ಒಂದು ಹೆಚ್ಚು ಕಡಿಮೆ ಆಗ್ಬೋದು. ಮೂವತ್ತು ಅಂಕಗಳು ಆ ಎರಡು ಮೂರು ಚಾಪ್ಟ್ರಿಂದ ನಾವು ಪಡಿಬೋದು. ಅದಕ್ಕೆ ಆ ಮೂರು ಚಾಪ್ಟರ್ಗಳನ್ನು ತುಂಬ ಅಚ್ಚುಕಟ್ಟಾಗಿ ಓದ್ತಾ ಹೋಗಬೇಕು. ಅದರಲ್ಲಿ ಯಾವುದೇ ಪ್ರಾಬ್ಲಮ್ ಬಂದ್ರೂ ಸಾಲ್ವ್ ಮಾಡೋಂಗಿರಬೇಕು. ಓಕೆ, ನೆಕ್ಸ್ಟ್ ಚಾಪ್ಟರ್ ನೋಡ್ತಾ ಹೋಗೋಣ, ತ್ರಿಭುಜಗಳು ಅಂತಕ್ಕಂಥದ್ದು, ಟ್ರಯಾಂಗಲ್ಸ್ ಅಂತ ಕರಿತಾ ಹೋಗ್ತೀವಿ. ಟ್ರಯಾಂಗಲ್ಸಲ್ಲಿ ಟ್ರಯಾಂಗಲ್ಸಲ್ಲಿ ನಿಗದಿಪಡಿಸಿರ್ತಕ್ಕಂಥ ಅಂಕಗಳು ಒಟ್ಟು ನಾಲ್ಕಿದೆ. ಆ ಟ್ರಯಾಂಗಲ್ಸಲ್ಲಿ ನಮಗೆ ನಾಲ್ಕು ಅಂಕದ ಒಂದೇ ಒಂದು question ಬರುತ್ತೆ. ಅಂದರೆ ಟ್ರಯಾಂಗಲ್ಸಲ್ಲಿ ಏನು ಬರ್ತದೆ? ತೀರಾಮ್ ಇರ್ಬೋದು ಅಂತ ಅರ್ಥ ಅಲ್ಲಿಗೆ, ಹೌದಾ? ತೀರಾಮ್ ಇರ್ಬೋದು ಅಥವಾ ನಾಲ್ಕು ಅಂಕದ ಪ್ರಶ್ನೆನೇ ಡೈರೆಕ್ಟಾಗಿ ಕೇಳ್ಬೋದು. ಹಾಗಾಗಿ ಟ್ರಯಾಂಗಲ್ಸಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳಿರೋದ್ರಿಂದ ನಾವು ಅದನ್ನು ಹೆಚ್ಚಿನ ಗಮನವಹಿಸಿ ಪ್ರಾಬ್ಲಮ್ಸ್ನ ಕಲಿತಾ ಹೋಗಬೇಕು. ನೆಕ್ಸ್ಟ್ ನೆಕ್ಸ್ಟ್ ಚಾಪ್ಟರ್ ನೋಡಿದರೆ ರಚನೆಗಳು. ರಚನೆಗಳಂದರೆ ಕನ್ಸ್ಟ್ರಕ್ಷನ್. ಕನ್ಸ್ಟ್ರಕ್ಷನಲ್ಲಿ ಅದು ಅಷ್ಟೇ ನಾಲ್ಕು ಅಂಕದ ಪ್ರಶ್ನೆ ಒಂದಿರುತ್ತೆ. ಅದಕ್ಕೆ ನಾವೇನು ಮಾಡಬೇಕು? ಕನ್ಸ್ಟ್ರಕ್ಷನ್ನು ಸಹ ನಾಲ್ಕು ಅಂಕದ ಒಂದು ಪ್ರಶ್ನೆ ಒಂದಿರೋದ್ರಿಂದ ನಾವು ಅದನ್ನು ಸಹ ಕಲಿತಾ ಹೋಗಬೇಕು. ನೆಕ್ಸ್ಟ್ ನೋಡ್ತಾ ಹೋಗೋಣ ಆರನೇ ಚಾಪ್ಟರ್ ಯಾವುದು? ಚತುರ್ಭುಜಗಳು. ಅದನ್ನು ನಾವು ಕ್ವಾಡ್ರಿಲ್ಯಾಟ್ರಲ್ಸ್ ಅಂತ ಕರಿತಾ ಹೋಗ್ತೀವಿ ಇಂಗ್ಲೀಷಲ್ಲಿ. ಕ್ವಾಡ್ರಿಲ್ಯಾಟ್ರಲ್ಸ್ ಕ್ವಾಡ್ರಿಲ್ಯಾಟ್ರಲ್ಸಲ್ಲಿ ಒಂದು ಅಂಕದ ಪ್ರಶ್ನೆ ಒಂದಿರುತ್ತೆ, ಮೂರು ಅಂಕದ ಪ್ರಶ್ನೆ ಒಂದಿರುತ್ತೆ. ಇವು ಒಟ್ಟು ಪ್ರಶ್ನೆಗಳು ಎಷ್ಟಿರ್ತವೆ? ಎರಡು ಪ್ರಶ್ನೆಗಳು, ಒಟ್ಟು ನಾಲ್ಕು ಅಂಕಗಳಿರ್ತವೆ. ನೆಕ್ಸ್ಟ್ ಹೆರಾನ್ಸ್ ಸೂತ್ರ. ಇದು ನೋಡಿ, ಹೆರಾನ್ಸ್ ಫಾರ್ಮುಲಾ ಅಂತ ಕರಿತಾ ಹೋಗ್ತೀವಿ. ಈ ಹೆರಾನ್ಸ್ ಫಾರ್ಮುಲಾದಲ್ಲಿ ನಮಗೆ ಬಹು ಆಯ್ಕೆ ಪ್ರಶ್ನೆ ಒಂದೇ ಒಂದಿರುತ್ತೆ, ಮತ್ತು ಅಂಕಗಳು ಒಂದು ಒಂದಾಗಿರುತ್ತೆ, ಒಟ್ಟು ಪ್ರಶ್ನೆಯೂ ಒಂದಾಗಿರುತ್ತೆ. ಆದರೆ ಇದು ಏನಾಗ್ತಿದೆ ಅಂದರೆ model question ಪೇಪರಲ್ಲಿ ನಾವು ನೋಡಿದಾಗ ಈ ಹೆರಾನ್ಸ್ ಫಾರ್ಮುಲಾದಲ್ಲಿ ನಮಗೆ ಮೂರು ಅಂಕದ ಪ್ರಶ್ನೆ ಒಂದಿತ್ತು, ಹೌದಾ? ಮೂರು ಅಂಕದ ಪ್ರಶ್ನೆ ಒಂದು ಕೇಳಿದರು. ಆದರೆ ಈಗ ಬಂದಿರತಕ್ಕಂಥ ಒಂದು ಮಾಹಿತಿ ಪ್ರಕಾರ ಅದರಲ್ಲಿ ಒಂದು ಅಂಕದ ಪ್ರಶ್ನೆ ಮಾತ್ರ ಕೇಳಿದರೆ ಅದನ್ನು ನೀವು ಸಹ ಒಂದು ಅಂಕದ ಜೊತೆಗೆ ಮೂರು ಅಂಕದ ಪ್ರಶ್ನೆಗಳು ಸಹ ನೀವು ಅದನ್ನು ಅಭ್ಯಾಸ ಮಾಡಿರಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಅದು ವೇರಿಯೇಷನ್ ಆಗ್ಬೋದು, ಹೇಳೋಕ್ಕಾಗಲ್ಲ. ಆದರೆ ಇವಾಗ ಬಂದಿರತಕ್ಕಂಥ ಹೊಸ ಮಾಹಿತಿ ಪ್ರಕಾರ ಆ ಚಾಪ್ಟ್ರಲ್ಲಿ ಒಂದು ಅಂಕದ ಪ್ರಶ್ನೆ ಮಾತ್ರ ಕೇಳಿದ್ದಾರೆ. ಓಕೆನಾ? ಓಕೆ, ನೆಕ್ಸ್ಟ್ ನೋಡೋಣ ನಿರ್ದೇಶಾಂಕ ರೇಖಾಗಣಿತ ಅಂತಕ್ಕಂಥದ್ದು. ಅದು ಕೋಆರ್ಡಿನೇಟ್ ಜಾಮಿಟ್ರಿ ಅಂತ ಇಂಗ್ಲೀಷಲ್ಲಿ ಕರಿತಾ ಹೋಗ್ತೀವಿ. ನಿರ್ದೇಶಾಂಕ ರೇಖಾಗಣಿತದಲ್ಲಿ ಒಟ್ಟು ಅಂಕಗಳು ಎಷ್ಟಿದ್ದಾವೆ? ಐದು ಅಂಕಗಳು. ಹಾಗಾದರೆ ಅದು ಬಹು ಆಯ್ಕೆ ಪ್ರಶ್ನೆ, ಎಮ್ ಸಿ ಕ್ಯೂಸ್ ಒಂದಿರುತ್ತೆ, ಒಂದು ಅಂಕದ ಪ್ರಶ್ನೆ ಒಂದಿರುತ್ತೆ, ಮತ್ತು ಮೂರು ಅಂಕದ ಪ್ರಶ್ನೆ ಒಂದಿರುತ್ತೆ. ಒಟ್ಟು ಐದು ಅಂಕಗಳನ್ನು ಪಡೆದಿರ್ತೀವಿ. ಒಟ್ಟು ಪ್ರಶ್ನೆಗಳ ಸಂಖ್ಯೆ ಮೂರಾಗಿರುತ್ತೆ. ನಿರ್ದೇಶಾಂಕ ರೇಖಾಗಣಿತ ಏನಿದೆ ಆ ಕೋಆರ್ಡಿನೇಟ್ ಜಾಮಿಟ್ರಿಯಲ್ಲಿ ಸಹ ನಾವು ಅದು ನಿಮಗೆ ಗ್ರಾಫಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಲ್ಲಿ ಒಂದು ಬಂದು ಬರ್ಬೋದು. ಹೌದಾ? ನೆಕ್ಸ್ಟ್ ಎರಡು ನೆಕ್ಸ್ಟ್ ನೋಡ್ತಾ ಹೋಗೋಣ. ಎರಡು ಚರಾಕ್ಷರಗಳು ಇರುವ ರೇಖಾತ್ಮಕ ಸಮೀಕರಣಗಳು ಅಂತಕ್ಕಂಥದ್ದು. ಇದನ್ನು ನಾವು ಇಂಗ್ಲೀಷಲ್ಲಿ ಏನು ಹೇಳ್ಬೋದು? Linear equation in two variables ಅಂತ ಹೇಳ್ತಾ ಹೋಗ್ತೀವಿ. Linear equation in two variables, ಅದರಲ್ಲಿ ಮಲ್ಟಿಪಲ್ ಚಾಯ್ಸ್ question ಒಂದಿರುತ್ತೆ. ಅದೇ ರೀತಿಯಾಗಿ ಒಟ್ಟು ಪ್ರಶ್ನೆಗಳು ಒಂದಾಗಿರುತ್ತೆ, ಇದು ಒಂದೇ ಅಂಕ ಇರುತ್ತೆ. ಅಂದರೆ ಇಲ್ಲಿ ನೋಡಿ, ಒಂದು ಅಂಕ ಮಾತ್ರ ಪ್ರತಿನಿಧಿಸ್ತಕ್ಕಂಥ ಚಾಪ್ಟರ್ ಆಗಿದೆ. ಆದರೆ ಇದರಲ್ಲಿ ನಿಮಗೆ ಎರಡು ಅಂಕಗಳ ಪ್ರಶ್ನೆ ಸಹ ಬಂದರೂ ಬರ್ಬೋದು, ಅದು ಕಡೆಯೂ ಸಹ ನೀವು ಗಮನ ಕೊಡ್ತಾ ಹೋಗಬೇಕು. ನೆಕ್ಸ್ಟ್ ಸಮಾಂತರ ಚತುರ್ಭುಜಗಳು ಮತ್ತು ತ್ರಿಭುಜಗಳ ವಿಸ್ತೀರ್ಣಗಳು ಅಂತಕ್ಕಂಥದ್ದಿದೆ. ಅಂದರೆ areas of parallelograms parallelograms and triangles. ಅದು ಒಟ್ಟು ಎಷ್ಟು ಅಂಕಗಳು? ಮೂರು ಅಂಕಗಳು ನಿಗದಿಪಡಿಸಿದ್ದಾರೆ. ಅದರಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ ಮತ್ತು ಎರಡು ಅಂಕದ ಒಂದು ಪ್ರಶ್ನೆ ಆಗಿರುತ್ತೆ. ಒಟ್ಟು ಪ್ರಶ್ನೆಗಳ ಸಂಖ್ಯೆ ಎರಡು ಮತ್ತು ಅಂಕಗಳು ಮೂರಾಗಿದ್ದಾವೆ. ಇದರಲ್ಲಿ ತೀರಾಂಶ ನೋಡಿ, ಇಲ್ಲಿ ಮೂರು ಮೂರು ಅಂಕದ ಪ್ರಶ್ನೆ ಒಂದು ಬಂದರೂ ಬರ್ಬೋದು. ಯಾಕೆ ಅಂದರೆ ಇಲ್ಲಿ ತೀರಾಂಶ ಕೇಳ್ತಾರೆ, ಕೇಳ್ತಕ್ಕಂಥ ಚಾನ್ಸಸ್ ಇದೆ. ಅದ್ರ ಕಡೆಯೂ ಸಹ ನಾವು ಗಮನ ಹರಿಸಲೇಬೇಕಾಗುತ್ತೆ. ಆದರೆ ಇದು ನಾವು ಹೇಳ್ತಕ್ಕಂಥದ್ದು ಏನಂದರೆ, ಮಿನಿಮಮ್ ಇಷ್ಟಾರು ಓದಿದರೆ ಅವನು ಎಂಬತ್ತಕ್ಕೆ ಎಪ್ಪತ್ತು ಮಾರ್ಕ್ಸಕ್ಕೂ ಸ್ಕೋರ್ ಮಾಡ್ತಕ್ಕಂಥ ಕೆಪಾಸಿಟಿ ಬೆಳೆಸ್ಕೊಂತಾನೆ. ಎಂಬತ್ತು ಮಾರ್ಕ್ಸಿಗೆ ಎಪ್ಪತ್ತು ಮಾರ್ಕ್ಸ್ ಮಿನಿಮಮ್ ಅಂದ್ರೂ ಎಪ್ಪತ್ತು ಮಾರ್ಕ್ಸ್ ಸ್ಕೋರ್ ಆಗೇ ಆಗುತ್ತೆ. ಅದಕ್ಕೆ ನಾವು ಹೆಚ್ಚಿಗೆ ನಾವು ಏನು ಮಾಡಬೇಕು ಅಂದರೆ ಅಂಕಗಳನ್ನು ನೋಡ್ತಾ ಆ ಚಾಪ್ಟ್ರಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡಬೇಕು ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಹನ್ನೆರಡನೇ ಚಾಪ್ಟರ್ ನೋಡ್ತಾ ಹೋಗೋಣ, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅಂತಕ್ಕಂಥದ್ದು. ಮೇಲ್ಮೈ ವಿಸ್ತೀರ್ಣ ಅಂದರೆ ಇಂಗ್ಲೀಷಲ್ಲಿ ಸರ್ಫೇಸ್ ಏರಿಯಾ ಆ್ಯಂಡ್ ವಾಲ್ಯೂಮ್ಸ್ ಅಂತ, surface area and volumes of solids ಅಂತ ಕರಿತಾ ಹೋಗ್ತೀವಿ. ಅದರಲ್ಲಿ ಒಟ್ಟು ಅಂಕಗಳು ಹದಿಮೂರು ಇದೆ. ನೋಡಿ, ಭಾಳಷ್ಟು ಇಂಪಾರ್ಟೆಂಟ್ ಚಾಪ್ಟರ್ ಇದು. ಅಂದರೆ ಸರ್ಫೇಸ್ ಏರಿಯಾ ಆಫ್ ವಾಲ್ಯೂಮ್ಸ್ ಏನಿದೆ ತುಂಬ ಇಂಪಾರ್ಟೆಂಟ್ ಚಾಪ್ಟರ್. ಯಾಕೆ ಅಂತಂದರೆ ಹದಿಮೂರು ಅಂಕಗಳು ಕೇಳಿದ್ದಾರೆ ಒಟ್ಟು. ಇದರಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಎರಡು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ, ಮತ್ತು ಇಂಪಾರ್ಟೆಂಟ್ ಏನಂದರೆ ಐದು ಅಂಕದ ಪ್ರಶ್ನೆ ಇದೇ ಚಾಪ್ಟ್ರಲ್ಲೇ ಬರ್ತದೆ. ಈ ಚಾಪ್ಟರ್ನ ಬಿಟ್ಟರೆ ಬೇರೆ ಯಾವ ಚಾಪ್ಟ್ರಲ್ಲೂ ಐದು ಅಂಕದ ಪ್ರಶ್ನೆಗಳು ಬರೋದಿಲ್ಲ. ಅದಕ್ಕೆ ನಾವೇನು ಮಾಡಬೇಕು, ಈ ಚಾಪ್ಟ್ರ್ ಒಂದೇ ಚಾಪ್ಟರ್ ಹದಿಮೂರು ಅಂಕಗಳನ್ನು ನಿಗದಿಪಡಿಸಿರೋದ್ರಿಂದ ನಾವು ಈ ಚಾಪ್ಟರ್ನ ಏನು ಮಾಡಬೇಕು, ತುಂಬ ಅಚ್ಚುಕಟ್ಟಾಗಿ ಅಭ್ಯಾಸ ಮಾಡಬೇಕು, ಒಳ್ಳೆಯ ಅಂಕಗಳನ್ನು ಪಡೀಬೋದು.
ನೆಕ್ಸ್ಟ್ ಚಾಪ್ಟರ್ ನೋಡ್ತಾ ಹೋಗೋಣ, ಸಂಖ್ಯಾಶಾಸ್ತ್ರ ಅಂತಕ್ಕಂಥದ್ದು, ಸ್ಟ್ಯಾಟಿಸ್ಟಿಕ್ಸ್ ಅಂತ ಇರ್ತವೆ ಇಂಗ್ಲೀಷಲ್ಲಿ ಸ್ಟ್ಯಾಟಿಸ್ಟಿಕ್ಸು. ಇದರಲ್ಲಿ ಒಟ್ಟು ಅಂಕಗಳು ಎಷ್ಟು ನಿಗದಿಪಡಿಸಿದ್ದಾರೆ? ಒಂಬತ್ತು ಅಂಕಗಳನ್ನು ನಿಗದಿಪಡಿಸಿದ್ದಾರೆ. ಆದರೆ ಕ್ವಶನ್ಸ್ ಯಾವ್ಯಾವ ಬರ್ತವೆ ಅಂದರೆ ಎರಡು ಅಂಕದ ಒಂದು ಪ್ರಶ್ನೆ ಮತ್ತು ಮೂರು ಅಂಕದ ಒಂದು ಪ್ರಶ್ನೆ ಇರುತ್ತೆ, ನಾಲ್ಕು ಅಂಕದ ಒಂದು ಪ್ರಶ್ನೆ ಇರುತ್ತೆ. ಎಲ್ಲವನ್ನು ನಾವು ಕೂಡಿದಾಗ ಒಟ್ಟು ಒಂಬತ್ತು ಮಾರ್ಕ್ಸ್ ಇರುತ್ತೆ. ಅದಕ್ಕೆ ಈ ಚಾಪ್ಟರ್ನು ಇಂಪಾರ್ಟೆಂಟ್, ಈ ಚಾಪ್ಟ್ರು ಸಹ ತುಂಬ ಇಂಪಾರ್ಟೆಂಟ್. ಇವೆರಡೂ ಚಾಪ್ಟ್ರುಗಳು ಎರಡೂ ಇಂಪಾರ್ಟೆಂಟ್ ಇದ್ದಾವೆ. ಬರೀ ಇಲ್ಲೊಂದೇ ಅಲ್ಲ, ಟೆಂತ್ಗೂ ಸಹ ಇಂಪಾರ್ಟೆಂಟ್ ಅವೆರಡು. ನೆಕ್ಸ್ಟ್ ಸಂಭವನೀಯತೆ, ಲಾಸ್ಟ್ ಕೊನೆಯ ಚಾಪ್ಟ್ರು ಪ್ರಾಬಬಿಲಿಟಿ ಅಂತ ಇರ್ತಾ ಹೋಗ್ತೀವಿ. ಈ ಪ್ರಾಬಬಿಲಿಟಿಯಲ್ಲಿ ಒಟ್ಟು ಅಂಕಗಳು ಮೂರಿದ್ದಾವೆ. ಅದರಲ್ಲಿ ಎಮ್ ಸಿ ಕ್ಯೂಸ್ ಅಂತಕ್ಕಂಥ ಒಂದು ಒಂದು ಇರುತ್ತೆ, ಒಂದು question ಇರುತ್ತೆ, ಮತ್ತು ಎರಡು ಅಂಕದ ಒಂದು ಪ್ರಶ್ನೆ ಇರೋದ್ರಿಂದ ಒಟ್ಟು ಅಂಕಗಳು ಎಷ್ಟಾಗುತ್ತೆ ನಮಗೆ? ಮೂರು ಅಂಕಗಳು ಬರ್ತದೆ. ಈ ಒಟ್ಟು ಪ್ರಶ್ನೆಗಳ ಸಂಖ್ಯೆ ನೋಡಿ, ಒಟ್ಟು ಪ್ರಶ್ನೆಗಳ ಸಂಖ್ಯೆ ನಮಗೆ ಒಟ್ಟು ಎಷ್ಟಿರುತ್ತೆ? ಮೂವತ್ತೆಂಟು ಪ್ರ ಪ್ರಶ್ನೆಗಳಿರ್ತವೆ. ಒಟ್ಟು ಅಂಕಗಳು ಎಷ್ಟು ಬರ್ತದೆ ಅಂದರೆ ಎಂಬತ್ತು ಅಂಕಗಳಾಗಿರ್ತವೆ. ಈ ರೀತಿಯಾಗಿ ನಾವು ಒಂಬತ್ತನೇ ತರಗತಿಯ question paper ಇರುತ್ತೆ ಪ್ಯಾಟ್ರನು. ಈ ಪ್ಯಾಟ್ರನ್ನ ನಾವು ಅಚ್ಚುಕಟ್ಟಾಗಿ ನೋಡ್ತಾ ಅದನ್ನು ಅಭ್ಯಾಸ ಮಾಡಿದರೆ ಒಳ್ಳೆಯ ಅಂಕಗಳನ್ನು ಪಡಿಬೋದು. kalika balavardhane ಅಂತಕ್ಕಂಥ ಒಂದು ಪುಸ್ತಕ ಬಂತು, ಅದರ ಆಧಾರದ ಮೇಲೇ question paper ಪ್ಯಾಟರ್ನ ಮಾಡ್ತಕ್ಕಂಥದ್ದು. ಇವಾಗ ನೋಡಿ, ಸಂಖ್ಯೆ ಇಲ್ಲಿ ಕೊಟ್ಟಿದ್ದಾರೆ, ಕಲಿಕಾ ಫಲ ಕಲಿಕಾ ಫಲ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಮೊದಲನೇ ಚಾಪ್ಟರ್ ನೋಡೋಣ, ಸಂಖ್ಯಾ ಪದ್ಧತಿ, that is number ಸಿಸ್ಟಮಲ್ಲಿ ನೋಡಿ ಇಲ್ಲಿ ಅಂಕಗಳು ಯಾವ್ಯಾವ ಪ್ರಶ್ನೆಗಳು ಯಾವ ಚಾಪ್ಟ್ರಲ್ಲಿ ಬರ್ತತೆ ಅಂತಕ್ಕಂಥದ್ದು ಸಹ ಕೊಟ್ಟಿದ್ದಾರೆ. ಇವಾಗ ಉದಾಹರಣೆಗೆ ನಾನು ಒಂದೇ ಒಂದು ತೊಗೊತೀನಿ ಇಲ್ಲಿ. ಇಲ್ಲಿ ನೋಡಿ, ಒಂದು ಅಂಕದ ಪ್ರಶ್ನೆ ಇಲ್ಲಿ ಒಂದು ಅಂತ ಕೊಟ್ಟಿದ್ದಾರೆ. ಇದು question ನಂಬರ್, ಇದು question ನಂಬರು ಒಂದನೇ question ಒಂದನೇ ಚಾಪ್ಟ್ರಲ್ಲೇ ಬರುತ್ತೆ, ಎರಡನೇ question ಎರಡನೇ ಚಾಪ್ಟ್ರಲ್ಲಿ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದೆ ತಾನೆ? ಎಸ್, ಎರಡನೇ ಚಾಪ್ಟ್ರಲ್ಲಿ ಬರುತ್ತೆ. ಮೂರನೇ question ಮೂರನೇ ಚಾಪ್ಟ್ರಲ್ಲಿ, ಅಂದರೆ ಬಹುಪದೋಕ್ತಿಗಳು, ಅದನ್ನು ನಾವು ಪಾಲಿನಾಮಿಯಲ್ಸ್ ಅಂತ ಕರಿತಾ ಹೋಗ್ತೀವಿ. ಮತ್ತು ನಾಲ್ಕನೇ question ಯಾವುದರಲ್ಲಿ ಬರುತ್ತೆ ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು ಅಂದರೆ ಇಲ್ಲಿದೆ, ಹೌದಾ? ಈ question ಅಂದರೆ ಒಂಬತ್ತು, ಅಂದರೆ ಲೀನಿಯರ್ ಇಕ್ವೇಷನ್ ಇನ್ ಟೂ ವೇರಿಯೇಬಲ್ಸಲ್ಲಿ ನಾಲ್ಕನೇ question ಬರುತ್ತೆ. ಐದನೇ question ಯಾವುದ್ರಲ್ಲಿ ಇರ್ತದೆ? ರೇಖಾತ್ಮಕ ಇಲ್ಲ ನಿರ್ದೇಶಾಂಕಾತ್ಮಕ ರೇಖಾಗಣಿತದಲ್ಲಿದೆ, ಅದು question ನಂಬರ್ ಫೈವ್ ಇದೆ. ಅಂದರೆ ಇಲ್ಲಿ ಈ ಕ ಇದರಲ್ಲಿ ಏನಾಗ್ತಿದೆ ಅಂದರೆ question ಪೇಪರಲ್ಲಿ ಯಾವ question ಯಾವ ಚಾಪ್ಟ್ರಲ್ಲಿ ಬರ್ತದೆ ಅಂತಕ್ಕಂಥದ್ದನ್ನು ಕಲಿಕಾವರ ಫಲವನ್ನು ಬಳಸಿ ಕೊಟ್ಟು ಪ್ಯಾಟರ್ನ ಇಲ್ಲಿ ವಿಶ್ಲೇಷಣೆ ಮಾಡಿರ್ತಕ್ಕಂಥದ್ದು. ಈ ವಿಶ್ಲೇಷಣೆಯ ಪ್ರಕಾರ ನೀವು ಓದ್ತಾ ಹೋಗಿ ನಿಮಗೆ ಅಂಕಗಳು ಏನು ನಿಗದಿಪಡಿಸಿದಾರಲ್ಲ ಆ ಅಂಕಗಳನ್ನು ಸಂಪೂರ್ಣವಾಗಿ ಪಡಿತೀರಾ. ಎಂಬತ್ತಕ್ಕೆ ಎಂಬತ್ತೇ ಮಾರ್ಕ್ಸ್ ತೊಗೊತೀರಾ ಅಂತ ಹೇಳ್ತಾ ಇದ್ದೀನಿ.